ನಿನ್ನೆ ರಾತ್ರಿ ಸುರಿದಂತಹ ಧಾರಾಕಾರ ಮಳೆಗೆ ಯಲಹಂಕದ ಕೇಂದ್ರ ವಿಹಾರ ಅಪಾರ್ಟ್ಮೆಂಟ್ ಸಂಪೂರ್ಣ ಜಲಾವೃತವಾಗಿರುವಂಥದ್ದು. ಇದರ ಒಂದು ಪರಿಶೀಲನೆಗೆ ಇಲ್ಲಿನ ಸ್ಥಳೀಯ ಶಾಸಕರಾಗಿರುವಂತಹ ಎಸ್.ಆರ್. ವಿಶ್ವನಾಥ್ ಅವರು ಬಂದಿರುವಂಥದ್ದು. ಸರ್, ಈಗ ಪರಿಶೀಲನೆ ನಡೆಸ್ತಾ ಇದ್ದೀರಾ, ಏನಾಗಿದೆ ಸರ್? ಯಾವ ರೀತಿಯಾಗಿ ಪರ್ಯಾಯ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ದೀರಾ ಅಂತ?
ಅಲ್ಲ, ಈಗಾಗಲೇ ಒಂದಷ್ಟು ಪರ್ಯಾಯ ಕೆಲಸಗಳನ್ನು ಮಾಡಿದ್ದೀವಿ. ಈ ಕೇಂದ್ರೀಯ ವಿಹಾರ ಸುತ್ತಲೂ ಕೂಡ ಹಿಂದೆ ಸಮಸ್ಯೆ ಆದಾಗ ಕಾಲುವೆಯನ್ನು ಮಾಡಿ ಕಾಂಕ್ರೀಟ್ ವಾಲನ್ನು ಕಟ್ಟಿ ದೊಡ್ಡ ಡೈವರ್ಷನ್ ಚಾನಲ್ ಮಾಡಿದ್ದೀವಿ. ಅದರಲ್ಲಿ ನೀರು ತುಂಬ ಹೋಗ್ತಾ ಐತೆ. ರಾತ್ರಿ ಬಿದ್ದಂಥ ಭಾರಿ ಮಳೆಗೆ ಕೇಂದ್ರೀಯ ವಿಹಾರ ಕಾಂಪೌಂಡ್ ಹೊಡೆದೋಗೈತೆ. ಯಾಕಂದರೆ ಇದು ಗದ್ದೆ ಬೈಲಲ್ಲಿ ಕಟ್ಟಿರ್ತಕ್ಕಂಥ ಅಪಾರ್ಟ್ಮೆಂಟು. ಆ ಸುತ್ತಮುತ್ತಲು ಏನೋ ಗದ್ದೆಯಲ್ಲಿ ನೀರು ನಿಂತಿತ್ತು, ಅದು ಏಕಾಏಕಿ ಕಾಂಪೌಂಡ್ ಹೊಡೆದ ತಕ್ಷಣ ಒಳಗಡೆಗೆ ನೀರು ನುಗ್ಗಿದೆ. ಸೊ ಈಗ ಅದನ್ನು ಕಾಂಪೌಂಡನ್ನು ಕೂಡ ಅದನ್ನು ನೀರು ನಿಂತ ಮೇಲೆ ಯಾವ ರೀತಿ ಅದನ್ನು ಸರಿ ಮಾಡಬೇಕು ಅಂತಕ್ಕಂಥದ್ದು ಒಂದು. ಎರಡನೇದು, ಈಗ ಒಂದು ದೊಡ್ಡ ರಾಜಕಾಲುವೆಗೆ ಕೂಡ ಈಗಾಗಲೇ ಸರ್ಕಾರ ದುಡ್ಡು ಬಿಡುಗಡೆ ಮಾಡಿದೆ. ಅದು ಕಾಲುವೆಗೆ ಜಾಗವನ್ನು ನಾವು TDR ಕೊಟ್ಟು ಅಕ್ವಿಜೇಷನ್ ಮಾಡಬೇಕು, ನೋಟಿಸು ಕೊಟ್ಟಿದ್ದೀವಿ. ಅದಾಯಿತು ಅಂದರೆ ಪರ್ಮನೆಂಟ್ ಸೊಲ್ಯೂಷನ್ ಆಗ್ತದೆ. ಮತ್ತು ಇದು ಏನು ಅಂದರೆ ಯಲಹಂಕ ಕೆರೆಗಿಂತಲೂ ಈ ಜಾಗ 15 ಅಡಿಗಿಂತಲೂ ಕೆಳಗಡೆ ಕಟ್ಟವ್ರೆ ಇದ್ರದ್ದು. ಯಾವತ್ತಿದ್ರೂ ಕೂಡ ಯಲಹಂಕ ಕೆರೆ ಕೋಡಿ ನೀರು ಹೊರಗಡೆಗೆ ಬಂದಾಗ ಅದು ರಾಜಗಾಲುವೆ ತುಂಬಿ ಹೆವಿ ಮಳೆ ಬಂದಾಗ ಈ ಸಮಸ್ಯೆ ಆಗಿರ್ತಕ್ಕಂಥದ್ದು. ಸೊ ಇದಕ್ಕೆ ನಾವು ಇನ್ನೂ ಒಂದಷ್ಟು ಪರಿಹಾರಗಳನ್ನು ಕಂಡುಹಿಡೋದಕ್ಕೆಲ್ಲ ಇಂಜಿನಿಯರ್ಸ್ ಎಲ್ಲ ಬಂದವರೆ, ರಾತ್ರಿ ಕೂಡ ಎಲ್ಲ ಬಂದು ನೋಡ್ಕೊಂಡು ಹೋಗಿದ್ದಾರೆ. ಖಂಡಿತವಾಗಿ ಕೂಡ ಇದಕ್ಕೆ ಹಂತ ಹಂತವಾಗಿ, ಯಾಕಂದರೆ ಮೊದಲಿದ್ದಷ್ಟು ಈಗ ಫ್ಲಡ್ ಇಲ್ಲ, ಡೈವರ್ಷನ್ ಚಾನಲ್ ಮಾಡಿದ್ದೀವಿ ಹಿಂದೆ ಸಮಸ್ಯೆ ಆದಾಗ. ಈಗ ಪರ್ಮನೆಂಟಾಗಿ ಏನಾದರೂ ಒಂದು ಮಾಡೋದಕ್ಕೆ ಅನುದಾನದ ಏನು ಕೊರತೆ ಇಲ್ಲ, ಹಿಂದೆ ದುಡ್ಡು ಏನು ಕೊಟ್ಟೈತೆ ಅದರಲ್ಲೇ ಈಗ ಕಾಮಗಾರಿಯನ್ನು ಪ್ರಾರಂಭ ಮಾಡ್ತೀವಿ.
ಸರ್, ಈಗ ನಿವಾಸಿಗಳಿಗೆ ಯಾವ ರೀತಿಯಾಗಿ ವ್ಯವಸ್ಥೆ ಮಾಡಿದ್ದೀರಾ ಅಥವಾ ತಕ್ಷಣಕ್ಕೆ ಅವ್ರಿಗೆ ಏನಾದರೂ ತುರ್ತು ಎಮರ್ಜೆನ್ಸಿಗಳು ಬಂದಾಗ ಯಾವ ರೀತಿಯಾಗಿ ಕ್ರಮಗಳನ್ನ ತೆಗೆದುಕೊಳ್ಳಿಕ್ಕೆ ವ್ಯವಸ್ಥೆ?
ಈಗ ಕಾರುಗಳು ಬರೋಕ್ಕಾಗೋದಿಲ್ಲ ಹೊರಗಡೆಗೆ. ಈಗ ನೀರು ಕಡಿಮೆ ಆಗ್ತಾ ಐತೆ. ರಾತ್ರಿ ಎಲ್ಲ ಕೂಡ 6-7 ಅಡಿ ಇತ್ತು, ಅಂದರೆ 5-6 ಅಡಿ ಇತ್ತು, ಈಗ 2-2.5 ಅಡಿಗೆ ಇಳಿದಿದೆ. ಕರೆಂಟ್ ಆಫ್ ಮಾಡಿದ್ವಿ, ಲಿಫ್ಟ್ಗಳು ಆಪ್ರೇಟ್ ಆಗ್ತಾ ಇಲ್ಲ. ಸೊ ತಾತ್ಕಾಲಿಕ ಅವ್ರು ಓಡಾಡೋದಕ್ಕೆ ಹೊರಗಡೆ ಹೋಗೋದಕ್ಕೆ ಟ್ರ್ಯಾಕ್ಟರ್ಗಳ ವ್ಯವಸ್ಥೆ ಮಾಡಿದ್ವಿ. ಓಡಾಡ್ತಾವ್ರೆ ಆಳುಗಳೆಲ್ಲ ಕೂಡ, ಲೇಬರ್ಸ್ ಎಲ್ಲ ಹೊರಗಡೆ ಕಳಿಸಿದ್ವಿ, ಹೊರಗಡೆ ಹೋಗೋರು ಹೋಗ್ಬೋದು. ಸೊ ಭಾನುವಾರ ಆಗಿರೋದ್ರಿಂದ ಬಹಳಷ್ಟು ಜನ ಯಾರು ಹೊರಗಡೆಗೆ ಹೋಗಲ್ಲ. ಆದರೆ ಅವ್ರಿಗೆ ಕುಡಿಯೋ ನೀರು ಮತ್ತು ಯಾಕಂದರೆ ಈಗ ಕರೆಂಟ್ ಇಲ್ಲದೆ ಇರೋದ್ರಿಂದ RO ಪ್ಲ್ಯಾಂಟ್ಗಳು ವರ್ಕೌಟ್ ಆಗಲ್ಲ. ಸೊ ಅವ್ರಿಗೆಲ್ಲರಿಗೂ ಪ್ಲಾಟ್ಗಳಿಗೆ ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ ಮತ್ತು ಹಾಲನ್ನು ಕೂಡ ತರಿಸ್ತಾ ಇದ್ದೀವಿ. ಅದನ್ನು ಇಲ್ಲಿ ಅಸೋಸಿಯೇಷನ್ ಅವ್ರ ಜೊತೆಯಲ್ಲಿ ಸೇರಿ ಅವ್ರಿಗೆ ಎಷ್ಟು ಜನಕ್ಕೆ ಯಾರು ಕೊಡಬೇಕು ಅದನ್ನು ಕಳಿಸ್ತಕ್ಕಂಥದಕ್ಕೆ ನಮ್ಮ ಕಾರ್ಯಕರ್ತರು ಕೂಡ ಬಂದು ರೆಡಿಯಾಗಿ ನಿಂತ್ಕೊಂಡಿದ್ದಾರೆ. ಆ ವ್ಯವಸ್ಥೆಯನ್ನು ತಾತ್ಕಾಲಿಕವಾಗಿ ಮಾಡ್ತೀವಿ ನಾವು.
ಸರ್, ಈಗ ಇದಕ್ಕೊಂದು ಪರ್ಮನೆಂಟ್ ಸೊಲ್ಯೂಷನ್ ಮಾಡಬೇಕು ಅಂತ ಹೇಳಿ ಪ್ಲಾನ್ಗಳನ್ನ ಮಾಡ್ತಾ ಇದ್ದೀರಾ ಹೇಗೆ?
ಈಗ ಏನಾಗಿದೆ, ಪರ್ಮನೆಂಟ್ ಸೊಲ್ಯೂಷನ್ ಮಾಡೋಕ್ಕೆ ಒಂದು ಈ ಅಪಾರ್ಟ್ಮೆಂಟೇ ಲೋ ಲೆವೆಲಲ್ಲಿ ಐತೆ. ಈ ರೈತರುಗಳೇನಾಗಿದೆ, ಜಮೀನ್ದಾರರು ಅವರವ್ರ ಜಮೀನುಗಳಲ್ಲಿ 10 ಅಡಿ 15 ಅಡಿ ಮಣ್ಣು ತುಂಬ್ಕೊಂತವ್ರೆ, ನೀರು ನಿಲ್ಲೋದಕ್ಕೆಲ್ಲೂ ಜಾಗ ಇಲ್ಲ. ಈಗ ಒಂದೇ ಲೋ ಲೆವೆಲ್ ಅಂದರೆ ಇದೊಂದು ಬರ್ತಾ ಇದೆ. ಅದಕ್ಕೆ ಈಗ ರಿಟರ್ನ್ ವಾಲ್ ಕಟ್ಟಬೇಕು ಅಂತೇಳಿ ಈಗಾಗಲೇ ಅಧಿಕಾರಿಗಳ ಜೊತೆಯಲ್ಲಿ ಮಾಡಿ ಅವರ ಅನುಮತಿಯನ್ನು ಕೊಟ್ಟಿದ್ದಾರೆ. ಸುತ್ತಲೂ ರಿಟೆನ್ಷನ್ ವಾಲ್ ಕಟ್ಟಿದ್ರೆ ಕೇಂದ್ರೀಯ ವಿಹಾರ ಸೇಫ್ ಆಗ್ತದೆ. ಆ ಕೆಲಸವನ್ನು ಮಾಡ್ತೀವಿ. ಉಳಿಕೆದ ರಾಜಗಾಲುವೆ ಏನೀಗ ಮಂಜೂರಾತಿ ಹಣ ಸ್ಯಾಂಕ್ಷನ್ ಆಗಿದೆ, ಅದು ಈ ರೈತರುಗಳು ಒಂದು ಸ್ವಲ್ಪ ಜಾಗ ಬಿಡ್ತಾ ಇಲ್ಲ. ಅದೊಂದು ಆಯಿತು ಅಂತಂದರೆ ಬಹುಶಃ 90% ಪ್ರಾಬ್ಲಮ್ ಸಾಲ್ವ್ ಆಗ್ತದೆ.
ಇದಿಷ್ಟು ಎಸ್.ಆರ್. ವಿಶ್ವನಾಥ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾಮ್ಯಾನ್ ಸತ್ಯ ಜೊತೆಗೆ ಚರಣ್, BTV news, Bengaluru.